ಲೈಂಗಿಕ ಶಿಕ್ಷಣದ ಹೆಸರಿನಲ್ಲಿ ಮಗಳ ಮೇಲೆಯೇ ತಾಯಿಯ ಕಿರುಕುಳ, ಬೆಚ್ಚಿಬಿದ್ದ ಬೆಂಗಳೂರು. ಬೆಂಗಳೂರು ನಗರದಲ್ಲಿ ಆಗಾಗ್ಗೆ ವಿಚಿತ್ರ ಹಾಗೂ ನೋವುಂಟು ಮಾಡುವ ಘಟನೆಗಳು ಬೆಳಕಿಗೆ ಬರುತ್ತವೆ. ಆದರೆ ಇತ್ತೀಚೆಗೆ ಬೆಳಕಿಗೆ ಬಂದ ಈ ಪ್ರಕರಣ ಇಡೀ ಬೆಂಗಳೂರನ್ನು ಬೆಚ್ಚಿ ಬೀಳಿಸಿದೆ. ಇದು ತಾಯಿ ಮಗುವಿನ ನಡುವಿನ ಅತ್ಯಂತ ಗೌರವಾನ್ವಿತ ಸಂಬಂಧವನ್ನೇ ಪ್ರಶ್ನೆ ಮಾಡುವಂತಹ ಘಟನೆ. ಇದೊಂದು ಒಂಬತ್ತನೇ ತರಗತಿಯಲ್ಲಿ ಓದುತ್ತಿರುವ ಬಾಲಕಿಯ ಕುರಿತು. ಬಾಲಕಿ ತನ್ನ ತಾಯಿಯ ವಿರುದ್ಧವೇ ಗಂಭೀರ ಆರೋಪಗಳನ್ನು ಹೊರಡಿಸಿದ್ದಾಳೆ. ಅದು ಲೈಂಗಿಕ ಕಿರುಕುಳ, ಹಲ್ಲೆ ಮತ್ತು ಮಾನಸಿಕ ನೋಂದಳಿಯ ಬಗ್ಗೆ. ಮಗಳ ಹೇಳಿಕೆಯ ಪ್ರಕಾರ, ಮದುವೆ ಆದ ಮೇಲೆ ಗಂಡನ ಜೊತೆಗೆ ಹೇಗೆ ಇರಬೇಕು ಎಂದು ಲೈಂಗಿಕ ಶಿಕ್ಷಣ ನೀಡುತ್ತೇನೆ ಎಂಬ ನೆಪದಲ್ಲಿ ತನ್ನ ಮೇಲೆ ಶೋಷಣೆ ನಡೆಸಿದರು ಎಂದು ದೂರು ನೀಡಿದ್ದಾರೆ. ಇದು ಕೇಳಿದ ಯಾರಿಗೂ ನಂಬಲಾಗದಂತೆ ತೋರುತ್ತದೆ. ಆದರೆ ಮಗಳು ನೀಡಿದ ದೂರನ್ನು ಶಾಲೆಯ ಕೌನ್ಸಿಲರ್ ಗಂಭೀರವಾಗಿ ತೆಗೆದುಕೊಂಡು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮಾಹಿತಿ ನೀಡಿದ್ದಾರೆ. ಪೊಲೀಸರಿಗೆ ನೀಡಿದ ದೂರಿನಲ್ಲಿ ಬಾಲಕಿ ತಮ್ಮ ತಾಯಿ ಮಾನಸಿಕ ಹಿಂಸೆಗೂ ಒಳಗಾಗಿದ್ದಾಳೆ ಎಂದು ಉಲ್ಲೇಖಿಸಲಾಗಿದೆ. ಇದೀಗ ಪೋಕ್ಸೋ ಕಾಯ್ದೆಯಡಿ ಪ್ರಕರಣ ದಾಖಲಾಗಿದೆ. ತಾಯಿಯ ಪ್ರತಿಕ್ರಿಯೆಯನ್ನು ತಾಯಿ ತನ್ನ ಮೇಲೆ ಬಿದ್ದಿರುವ ಲೈಂಗಿಕ ಕಿರುಕುಳದ ಆರೋಪಗಳನ್ನು ನಿರಾಕರಿಸಿದ್ರೂ, ನಾನು ಮಕ್ಕಳನ್ನು ತಿದ್ದುಪಡಿ ಮಾಡುತ್ತೇನೆ, ಕೆಲವೊಮ್ಮೆ ಬೈಯುತ್ತೇನೆ, ಹೊಡೆಯುತ್ತೇನೆ, ಆದರೆ ಶೋಷಣೆ ಎಂದರೇನು ಗೊತ್ತಿಲ್ಲ ಎಂದು ಪ್ರತಿಕ್ರಿಯಿಸಿದ್ದಾರೆ. ಈ ಪ್ರಕರಣವನ್ನು ಕೇಳಿದ ಜನರು ತಾಯಿ ಎಂಬ ನಂಬಿಕೆಯ ಬಿಂಬವೇ ಕುಸಿಯುತ್ತಿರುವ ತಾಯಿಯೇ ಮಗುವಿನ ಶತ್ರು ಆಗಿದ್ದಾಳ. ಲೈಂಗಿಕ ಶಿಕ್ಷಣದ ಹೆಸರಲ್ಲಿ ಮಾಡಿದ ಕೆಲಸ ಕೇಳಿದ್ರೆ ನಿಮಗೂ ನಂಬಿಕೆ ಬಾರದಿರಬಹುದು. ಈ ಸುದ್ದಿ ಇಡೀ ಬೆಂಗಳೂರನ್ನು ಬೆಚ್ಚಿ ಬೀಳಿಸಿದೆ. ತಾಯಿ ಎಲ್ಲ ಆರೋಪಗಳನ್ನು ತಳ್ಳಿ ಹಾಕಿದ್ದಾರೆ. ನಾನು ಬೈದು ಕೆಲವೊಮ್ಮೆ ಹೊಡೆದಿರಬಹುದು, ಆದ್ರೆ ಲೈಂಗಿಕ ಕಿರುಕುಳ ಎನ್ನುವುದು ತಪ್ಪು ಎಂದು ಸ್ಪಷ್ಟಪಡಿಸಿದ್ದಾರೆ. ಈ ಪ್ರಕರಣದಿಂದ ಪಾಲಕರು, ಶಿಕ್ಷಣ ಸಂಸ್ಥೆಗಳು, ಮಕ್ಕಳ ಹಕ್ಕು ರಕ್ಷಣಾ ಘಟಕಗಳು ಆಲ್ ಶಾಕ್ ಆಗಿದ್ದು, ಅಥಾರಿಟಿಗಳು ಈಗ ಬಾಲಕಿಗೆ ಸಮರ್ಪಕ ಸೈಕಾಲಜಿಕಲ್ ತಾಯಿ ಎಂಬ ಪ್ರತೀಕವೇ ನಂಬಿಕೆಯ ಸಂಕೇತ. ಆದರೆ ಈ ಪ್ರಕರಣದಲ್ಲಿ ಆ ನಂಬಿಕೆಗೂ ಬೆಂಕಿ ಹಚ್ಚಲಾಗಿದೆ. ನಿಮ್ಮ ಪ್ರತಿಕ್ರಿಯೆ ಏನು? ಇಂತಹ ಘಟನೆಗಳ ವಿರುದ್ಧ ಕಠಿಣ ಕ್ರಮ ತೆಗೆದುಕೊಳ್ಳಬೇಕಾ? ಧನ್ಯವಾದಗಳು.